ಜಳಕ ಇನ್ನು ಕ್ಯಾಂಟೀನ್ ಉದ್ಘಾಟನೆ ಅಲ್ಲ, ಜಳಕ ಮಾಡ್ತಾರೆ ನೋಡಿಲ್ಲ. ಹಾಂ, ಅಲ್ಲ, ಇನ್ನು ಕ್ಯಾಂಟೀನ್ ಉದ್ಘಾಟನೆ ಆಗಿಲ್ಲ. ಜಳಕ.
ಶಿಗ್ಗಾವಿ ಪಟ್ಟಣದಲ್ಲಿ ಹಲವು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಇಂದಿರಾ ಕ್ಯಾಂಟೀನ್ ಇದೀಗ ಅಧಿಕೃತವಾಗಿ ಉದ್ಘಾಟನೆಗೊಂಡಿದೆ. ಪುರಸಭೆ ವ್ಯಾಪ್ತಿಯಲ್ಲಿ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಕ್ಯಾಂಟೀನ್ನ ನೂತನ ಕಟ್ಟಡ ಉದ್ಘಾಟನೆಗೆ ಭರ್ಜರಿಯಾಗಿ ನೆರವೇರಿತು. ಆದರೆ ಉದ್ಘಾಟನೆಯ ದಿನದಂದು ಕ್ಯಾಂಟೀನ್ನಲ್ಲಿ ನೈರ್ಮಲ್ಯ ಕೊರತೆ ಹಾಗೂ ನಿರ್ವಹಣಾ ಅವ್ಯವಸ್ಥೆ ಬೆಳಕಿಗೆ ಬಂದಿದೆ. ಅಡುಗೆ ಕೊಠಡಿಯಲ್ಲಿಯೇ ಸಿಬ್ಬಂದಿ ಸ್ನಾನ ಮಾಡುತ್ತಿರುವ ದೃಶ್ಯಗಳು ಶ್ರೀ ಟಿವಿ ಕ್ಯಾಮೆರಾದಲ್ಲಿ ಸೆರೆ ಸಿಕ್ಕಿದ್ದು ಸಾರ್ವಜನಿಕರಲ್ಲಿ ಆಕ್ರೋಶ ಹುಟ್ಟಿಸಿದೆ. ಒಂದೆಡೆ ಅಡುಗೆ ತಯಾರಿಸಲು ಸ- ಕೆಲಸಗಳು ನಡೆಯುತ್ತಿದ್ದರೆ ಮತ್ತೊಂದೆಡೆ ಅದೇ ಸ್ಥಳದಲ್ಲಿ ಸ್ನಾನ ನಡೆಯುತ್ತಿರುವುದು ನೈರ್ಮಲ್ಯದ ದೃಷ್ಟಿಯಿಂದ ಗಂಭೀರ ವಿಷಯವಾಗಿದೆ. ಇಂತಹ ಘಟನೆಗಳು ಕ್ಯಾಂಟೀನ್ ಆಹಾರ ಗುಣಮಟ್ಟದ ಮೇಲೆ ಪ್ರಶ್ನೆ ಎತ್ತಿದೆ. ಮೂಲ ಸೌಕರ್ಯಗಳ ಕೊರತೆಯೇ ಈ ಸ್ಥಿತಿಗೆ ಕಾರಣ ಎಂದು ಸಿಬ್ಬಂದಿಯವರು ಹೇಳಿದ್ದಾರೆ. ಸ್ನಾನಕ್ಕೆ ಮತ್ತು ವಿಶ್ರಾಂತಿಗೆ ಪ್ರತ್ಯೇಕ ಸೌಲಭ್ಯವಿಲ್ಲದ ಕಾರಣ ಅಡುಗೆ ಮನೆಯಲ್ಲಿ ಸ್ನಾನ ಮಾಡುತ್ತಿದ್ದೇವೆ ಎಂದು ಅವರು ಮಾಧ್ಯಮದವರೊಂದಿಗೆ ತಿಳಿಸಿದ್ದಾರೆ. ಸಿಬ್ಬಂದಿಗೆ ಅಗತ್ಯ ಸೌಲಭ್ಯ ಒದಗಿಸದೆ ಕೇವಲ ಉದ್ಘಾಟನೆಗಾಗಿ ಪುರಸಭೆ ಅಧಿಕಾರಿಗಳು ತುರ್ತು ಕ್ರಮ ಕೈಗೊಂಡಿರುವುದು ಈ ಅವ್ಯವಸ್ಥೆಗೆ ಕಾರಣ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ವರದಿ ಸೋಮಶೇಖರ ಲಮಾಣಿ.
ಇಲ್ಲೇ ಜಳಕ ರೀ, ಇಲ್ಲೇ ಜಳಕ ಅಲ್ಲಿ ಇರ್ತೈತ್ರಿ, ಬಚ್ಚಲ್ರಿ. ಅಲ್ರಿ ಸರ, ಏನಿದು ನೀವು ಹಿಂಗೆ ಮಾಡಿದ್ರೆ? ಅಲ್ರಿ, ಇನ್ನೂ ಕ್ಯಾಂಟೀನ್ ಉದ್ಘಾಟನೆ ಅಲ್ಲ, ಜಳಕ ಮಾಡ್ತಾರೆ ನೋಡಿ ಇಲ್ಲೇ. ಹಾಂ, ಅಲ್ಲ, ಇನ್ನೂ ಕ್ಯಾಂಟೀನ್ ಉದ್ಘಾಟನೆ ಆಗಿಲ್ಲ, ಹಾಂ, ಜಳಕ ಮಾಡ್ತೀರಿ ನೀವು ಇಲ್ಲಿ. ಅಲ್ಲ ಸರ, ಇಲ್ಲಿ ಕ್ಯಾಂಟೀನ್ ಉದ್ಘಾಟನೆ ಇಲ್ಲ, ಸ್ನಾನ ಮಾಡತ್ತೀರಿ ನೀವು.